ವೀಕ್ಷಕರೇ, ಎಲ್ಲಾ ಕಡೆಯಲ್ಲೂ ಕೂಡ UPI ಡೌನ್ ನಿಮಗೆ ಗೊತ್ತಿರೋ ಅಂತ ವಿಚಾರ. ಭಾರತದಲ್ಲಿ UPI ಡೌನ್, ಸಾವಿರಾರು ಫೋನ್‌ಪೇ, ಗೂಗಲ್ ಪೇ ಬಳಕೆದಾರರಿಂದ ಪರದಾಟ. ಡೌನ್ ಡಿಟೆಕ್ಟರ್ ವರದಿಗಳ ಪ್ರಕಾರ ಮಧ್ಯಾಹ್ನದ ವೇಳೆಗೆ ಈ UPI ಸಮಸ್ಯೆಗಳ ಬಗ್ಗೆ ಸುಮಾರು 1168 ದೂರುಗಳು ಬಂದಿವೆ. ಅವುಗಳಲ್ಲಿ ಗೂಗಲ್ ಪೇ ಬಳಕೆದಾರರು 96 ಸಮಸ್ಯೆಗಳನ್ನ ವರದಿ ಮಾಡಿದ್ದಾರೆ. ಇನ್ನ ಪೇಟಿಎಂ ಬಳಕೆದಾರರು 28 ಸಮಸ್ಯೆಗಳ ಬಗ್ಗೆ ದೂರಿದ್ದಾರೆ. UPI ಈ ಸಮಸ್ಯೆಯನ್ನ ಇನ್ನ ಪರಿಹರಿಸಿಲ್ಲ. ಕಳೆದ ಕೆಲವು ದಿನಗಳಿಂದ UPI ಈ ರೀತಿಯ ಸಮಸ್ಯೆ ಎದುರಿಸುತ್ತಿದೆ. ಶನಿವಾರ ಬೆಳಗ್ಗೆ ಭಾರತದಾದ್ಯಂತ UPI ಸೇವೆಗಳಲ್ಲಿ ಪ್ರಮುಖ ತಾಂತ್ರಿಕ ಸಮಸ್ಯೆ ಉಂಟಾಗಿದ್ದು, ಬಳಕೆದಾರರು ಡಿಜಿಟಲ್ ವಹಿವಾಟು ನಡೆಸಲು ಪರದಾಡ್ತಿದ್ದಾರೆ. ಈ ದಿಢೀರ್ ತೊಂದರೆಯಿಂದ UPI ಮೇಲೆ ಪರಿಣಾಮ ಬೀರಿದೆ. ಅನೇಕ ಬಳಕೆದಾರರು ಪಾವತಿಗಳನ್ನ ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ. ಡೌನ್ ಡಿಟೆಕ್ಟರ್ ವರದಿಯ ಪ್ರಕಾರ ಮಧ್ಯಾಹ್ನ ವೇಳೆಗೆ ಈ UPI ಸಮಸ್ಯೆಗಳ ಬಗ್ಗೆ ಸುಮಾರು 1168 ದೂರುಗಳು ಬಂದಿವೆ. ಅವುಗಳಲ್ಲಿ ಗೂಗಲ್ ಪೇ ಬಳಕೆದಾರರು 96 ಸಮಸ್ಯೆಗಳನ್ನ ವರದಿ ಮಾಡಿದ್ದಾರೆ. ಇನ್ನು ಪೇಟಿಎಂ ಬಳಕೆದಾರರು 28 ಸಮಸ್ಯೆಗಳ ಬಗ್ಗೆ ದೂರಿದ್ದಾರೆ. UPI ಈ ಸಮಸ್ಯೆಯನ್ನ ಇನ್ನು ಪರಿಹರಿಸಿಲ್ಲ. ಕಳೆದ ಕೆಲವು ದಿನಗಳಿಂದ UPI ಈ ರೀತಿ ಸಮಸ್ಯೆಯನ್ನ ಎದುರಿಸುತ್ತಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.